ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲಾಗಿ ತುಂಬಾ ಟೇಸ್ಟಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಬೆಂಗಾಲಿ ರಸಗುಲ್ಲ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಸುಲಭವಾಗಿ ಸಹ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ತುಂಬಾ ಸಿಂಪಲಾಗಿ ಸಹ ಮಾಡ್ಕೋಬೋದು. ಸಾಫ್ಟಾದಂತಹ ಬೆಂಗಾಲಿ ರಸಗುಲ್ಲ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ನೋಡಿ, ಇಲ್ಲಿ ನಾನು ಇವಾಗ ಒಂದು ಪಾತ್ರೆಗೆ ಒಂದು ಲೀಟರ್ ಆಗುವಷ್ಟು ಹಾಲನ್ನು ತೊಗೊತಾ ಇದ್ದೀನಿ. ನೋಡಿ, ಈಗ ಫಸ್ಟ್ಗೆ ಒಂದು ಅರ್ಧ ಲೀಟರ್ನ ಹಾಕ್ಕೊತಾ ಇದ್ದೀನಿ, ಮತ್ತೆ ಒಂದು ಅರ್ಧ ಲೀಟರ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಜಾಸ್ತಿ ನೀರನ್ನು ಸೇರಿಸ್ತಾ ಇಲ್ಲ. ಬರೀ ಹಾಲು ಕಾಯಿಸ್ಬಾರ್ದು ಅಂತ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ ಚಿಕ್ಕದಾಗಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾಯಿಸ್ಕೋಬೇಕಾಗುತ್ತೆ. ಹಾಗೆ ಬಿಟ್ಬಿಟ್ರೆ ತಳ ಅಂಟುತ್ತೆ ಹಾಲು, ಅದಕ್ಕೇ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕಾಯಿಸ್ಕೋಬೇಕು ಹಾಲು. ಹಾಗೆಯೇ ತಳ ಅಂಟೋದಿಲ್ಲ. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಹಾಲನ್ನು ಮಿಕ್ಸ್ ಮಾಡಿಕೊಂಡು, ತಳ ಅಂಟದಿದ್ದ ಹಾಗೆ ನೋಡಿಕೊಂಡು. ಆ ಕೆನೆ ಎಲ್ಲ ಅದ್ರಾಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಆ ರೀತಿ ಎಲ್ಲ ಕಾಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕಾದ್ಮೇಲೆ ನೋಡಿ, ನಾನಿಲ್ಲಿ ಒಂದೆರಡು ಚಮಚದಷ್ಟು ವಿನಿಗರನ್ನು ಬಳಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ನಿಂಬೆಹಣ್ಣಿನ ರಸವನ್ನು ಸಹ ಸೇರಿಸ್ಕೋಬೋದು. ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಒಡೆದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಕಾದರೆ ಸೇರಿಸ್ಕೋಬೋದು. ಚೆನ್ನಾಗಿ ಹಾಲು ಒಡಿಬೇಕಾಗುತ್ತೆ. ನೋಡಿ, ಹಾಲೆಲ್ಲ ಒಡ್ಕೊಂಡಿದೆ ನೀಟಾಗಿ. ನಿಂಬೆಹಣ್ಣಿನ ರಸವನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ವಿನಿಗರನ್ನು ಬಳಸಿದ್ದೀನಿ. ನೋಡಿ, ಹಾಲೆಲ್ಲ ನೀಟಾಗಿ ಒಡ್ಕೊಂಡಿದೆ. ಸರಿಯಾಗಿ ಒಡೆದಿಲ್ಲ ಅಂದರೆ ಒಂದೊಂದು ಎರಡು ನಿಮಿಷ ಚೆನ್ನಾಗಿ ಕಾಯಿಸ್ಕೊಂಡ್ರೇನೋ ಎಲ್ಲ ಒಡ್ಕೊಂಡ್ಬಿಡುತ್ತೆ ನೀಟಾಗಿ. ಈಗ ನೋಡಿ, ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಕ್ಕೆ ಹಾಕೋಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ತಣ್ಣಕ್ಕೆ ಆದಮೇಲೆ ಒಂದು ಬಟ್ಟೆಗೆ ತೂಟ್ ಒಂದು ಬಟ್ಲ ಮೇಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸೋಸ್ಕೋಬೇಕಾಗುತ್ತೆ. ನೋಡಿ, ಆ ರೀತಿ ಒಂದು ತೆಳುವಾದ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಸೋಸ್ಕೋಬೇಕು. ನೋಡಿ, ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೊಳೆದ್ಬಿಟ್ಟು ಅದರಲ್ಲಿ ಇರೋದನ್ನೆಲ್ಲ ನೀಟಾಗೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಒಂದು ಸತಿ ತಣ್ಣ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸತಿ ಚೆನ್ನಾಗಿ ತೊಳಿಬೇಕು. ವಿನಿಗರ್ ಹಾಕಿರ್ತೀವಿ, ಹುಳಿ ಇರುತ್ತೆ, ಹುಳಿ ಹೋಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಆ ಪನ್ನೀರನ್ನು ನೋಡಿ ಕ್ಲೀನಾಗೆಲ್ಲ ತೊಳ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಸತಿನೇ ತೊಳ್ಕೊಂಡಿದ್ದೀನಿ. ಹುಳಿ ಎಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಬಿಟ್ಟಿದ್ದಾದಮೇಲೆ ಆ ನೀರೆಲ್ಲ ನೀಟಾಗಿ ಎಲ್ಲ ಹಿಂಡಾಕಬೇಕು. ಆ ಪನ್ನೀರಲ್ಲಿ ಏನಿರುತ್ತೆ ನೀರು ಅದನ್ನೆಲ್ಲ ನೀಟಾಗಿ ಹಿಂಡಾಕಬೇಕು. ಆ ಥರ ತೆಳುವಾದ ಬಟ್ಟೆ ಹಾಕ್ಕೊಂಡ್ರೆ ನೀಟಾಗಿ ಒಂದು ಕಾಟನ್ ಬಟ್ಟೆನೇ ಇಲ್ಲ ತೆಳುವಾದ ಒಂದು ವೇಲಾದರೂ ಸಹಿ ಹಾಕ್ಕೊಂಡ್ರೆ ನೀಟಾಗಿ ಎಲ್ಲನೂ ಅದರಲ್ಲಿರೋ ನೀರೆಲ್ಲ ಹಿಂಡಾಕಬೇಕು.
ಇನ್ನೂ ಸ್ವಲ್ಪ ಏನಾದರೂ ಅದರಲ್ಲಿ ನೀರು ಏನಾದರೂ ಉಳ್ಕೊಂಡಿರುತ್ತೆ ಅನ್ನೋದಾದರೆ ಏನಾದರೂ ಅದು ತೂಕ ಏನಾದರೂ ಇಟ್ಬಿಟ್ಟರೆ ಸಾಕಾಗುತ್ತೆ. ನೀಟಾಗಿ ಎಲ್ಲನೂ ನೀರೆಲ್ಲ ಹೊರಟೋಗುತ್ತೆ. ಅದರಲ್ಲಿರೋ ನೀರು ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಇಟ್ಟರೆ ಸಾಕು. ಈಗ ನೋಡಿ, ಅದು ನೀರೆಲ್ಲ ಬಗ್ಸೋಷ್ಟೊತ್ತಿಗೆ, ಹೊರಟೋಗೋಷ್ಟೊತ್ತಿಗೆ ಒಂದು ಪಾತ್ರೆಗೆ ಆ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಅದೇ ಸಕ್ಕರೆಗೆ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸ್ವೀಟು ಕರೆಕ್ಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಅದರಿಂದ ಒಂದು ಕಪ್ಪು ಸಕ್ಕರೆಗೆ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿ ಒಂದು ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಮತ್ತು ಏಲಕ್ಕಿ ಮಿಕ್ಸಿಗೆ ಹಾಕ್ಕೊಂಡಿರೋ ಪೌಡ್ರನ್ನು ಒಂದು ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯೋಕ್ಕೆ ಅಂತ ಇಡ್ ಇಡ್ತೀನಿ. ಕಾಯಿಸ್ಕೊಂಡ್ರೆ ಸಾಕು, ಜಸ್ಟ್ ಪಾಕ ಏನು ಬೇಕಾಗಿರಲ್ಲ. ಚೆನ್ನಾಗಿ ಕಾದ್ಕೊಂಡ್ರೆ ಕಾಯ್ತಾ ಇರುತ್ತೆ. ಅಷ್ಟೊತ್ತಿಗೆ ನೋಡಿ ಪನ್ನೀರು ನೀರೆಲ್ಲ ಹೊರಟೋಗಿದೆ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಹಿಟ್ಟು ಸಾಫ್ಟಾಗಿ ನಾದ್ಕೋಬೇಕು. ನೋಡಿ ಯಾವ ರೀತಿ ಆಗಿದೆ ಅಂತ. ನೀರೇನು ಒಂಚೂರು ಇಲ್ಲ, ಎಲ್ಲನೂ ಹೊರಟೋಗಿದೆ. ನೋಡಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಸಾಫ್ಟಾಗಿದ್ದರೆ ಚೆನ್ನಾಗಿ ಬರುತ್ತೆ ರಸಗುಲ್ಲ ಅನ್ನೋದು. ನಮ್ಮ ಮನೆಯಲ್ಲಿನೇ ಬೇಕ್ರಿಗಳಲ್ಲಿ ತರ್ತೀವಿ, ಮನೆಯಲ್ಲಿನೇ ಮಾಡ್ಕೋಬೋದು. ಒಂದು ಹದಿನೈದರಿಂದ ಹದಿನೈದು ಮಾಡ್ಕೋಬೋದು. ಮೀಡಿಯಮ್ ಸೈಜಲ್ಲಿ ಅಂದರೆ ಜಾಸ್ತಿ ಸಣ್ಣಕ್ಕೆ ಮಾಡ್ಕೋಬೇಕಂದ್ರೆ ಒಂದು ಇಪ್ಪತ್ತು ಮಾಡ್ಕೋಬೋದು. ನಾನು ಇದರಲ್ಲಿ ಹದಿನೈದು ಆಗಿದ್ದಾವೆ ಅಷ್ಟೇ. ನಾನು ಅಷ್ಟು ಜಾಸ್ತಿ ಸಣ್ಣಕ್ಕೇನೂ ಮಾಡಿಲ್ಲ, ಜಾಸ್ತಿ ದಪ್ಪಗೇನೂ ಮಾಡಿಲ್ಲ, ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಒಂದು ಹದಿನೈದು ಉಂಟೆ ಆಗಿದೆ ಇದರಲ್ಲಿ. ನಾನು ನೋಡಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಂತ. ಆ ರೀತಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಈಗ ನೋಡಿ ಸ್ವಲ್ಪ ಮೆತ್ತು ಅನಿಸಿದ್ರೆ ಒಂದು ಚಮಚ ಕಾರ್ನ್ಫ್ಲವರ್ ಆಗಲಿ ಇಲ್ಲಾಂದರೆ ಮೈದಾ ಹಿಟ್ಟನ್ನಾಗಲಿ ಬಳಸ್ಕೋಬೋದು. ನಾನಿಲ್ಲಿ ಕಾರ್ನ್ಫ್ಲವರನ್ನು ಒಂದು ಚಮಚದಷ್ಟು ಬಳಸ್ತಾ ಇದ್ದೀನಿ. ಅದನ್ನು ಅಷ್ಟೇ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ಅಷ್ಟೇ ಸಾಫ್ಟಾಗಿ ಆಗುತ್ತೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ. ಕಾರ್ನ್ಫ್ಲೋರ್ ಅಥವಾ ಮೈದಾ ಹಾಕೋದ್ರಿಂದ ಒಡ್ಕೊಳ್ಳೋದಿಲ್ಲ, ಅದರಿಂದ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆತವಾದ್ರೂ ಅಷ್ಟೇ, ಹಾಕ್ಕೊಂಡ್ರೂ ಅಷ್ಟೇ, ಅಷ್ಟೊಂದು ಮೆತ್ತವಾಗಿರಲ್ಲ, ಗಟ್ಟಿಯಾಗುತ್ತೆ ಅಂತ. ನೋಡಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ತಗೋಬೇಕಾಗುತ್ತೆ. ಸಕ್ಕರೆ ಪಾಕದಲ್ಲಿ ಹಾಕಿದಾಗ ನಾವು ಚೆನ್ನಾಗಿ ಊರುತ್ತೆ, ಅದರಿಂದ ನೋಡಿಕೊಂಡು ಮೀಡಿಯಮಾಗಿ ಚಿಕ್ಕ ಚಿಕ್ಕದಾಗಿ ಉಂಟೆಗಳನ್ನಾಗಿ ಮಾಡ್ಕೊಬೇಕು. ನಾನು ಹದಿನೈದು ಆಗಿದ್ದಾವೆ ನೋಡಿ, ಆ ರೀತಿ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಒಂದೊಂದಾಗೆ ತೊಗೊಂಡು ಪ್ರೆಸ್ ಮಾಡ್ಕೊತ ಎರಡು ಕೈ ಮಧ್ಯದಲ್ಲಿ ಹಾಕ್ಕೊಂಡು ಪ್ರೆಸ್ ಮಾಡ್ತಾ ನೀಟಾಗಿ ಕ್ರಾಕ್ ಇಲ್ಲದೆ ಹಾಗೆ ಉಂಟೆಗಳ ಮಾಡ್ಕೋಬೇಕು. ನೋಡಿ ಒಂಚೂರು ಕ್ರಾಕ್ ಬರಬಾರ್ದು, ಆ ರೀತಿ ಎಲ್ಲ ಉಂಟೆ ನೀಟಾಗಿ ಮಾಡ್ಕೋಬೇಕು. ನಾವು ಹಿಟ್ಟು ಯಾವ ರೀತಿ ನಾದಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿ ನಾದ್ಕೊಂಡ್ರೆ ಒಡೆಯಲ್ಲ. ಕ್ರಾಕೇನು ಬರ್ದೇ ಥರ ಉಂಟೆಗಳು ಮಾಡ್ಕೋಬೇಕು. ನಾನು ಆ ರೀತಿ ನೋಡಿ ಕ್ರಾಕ್ ಏನಿಲ್ಲ, ಸಾಫ್ಟಾಗಿ ನೀಟಾಗೆಲ್ಲ ಉಂಟೆಗಳು ಮಾಡ್ಕೊಂಡಿದ್ದೀನಿ. ಕ್ರಾಕ್ ಬಂದರೆ ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಒಡ್ಕೊಂಡ್ಬಿಡುತ್ತೆ. ಅದರಿಂದ ನೋಡಿ ಎಲ್ಲನೂ ಅಷ್ಟೇ ಅದೇ ರೀತಿಯೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡ್ತಾ ಉಂಟೆ ಮಾಡ್ಕೊಂಡ್ರೇ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದು ಒಡ್ಕೊಂಡಿರ ನೀಟಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಬೆಂಗಾಲಿ ರಸಗುಲ್ಲ. ಬೇಕ್ರಿಗಳಲ್ಲೆಲ್ಲ ತಂದು ತಿಂದಿರ್ತೀವಿ, ಅದೇ ರೀತಿಯೇ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಎಲ್ಲನೂ ಅಷ್ಟೇ ಅದೇ ರೀತಿಯೇ ಉಂಟೆಗಳು ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ ನೋಡಿ.
ಸಕ್ಕರೆ ಪಾಕವನ್ನು ಅಷ್ಟೇ ಕಾದಿದೆ. ಪಾಕವೇನು ಮಾಡ್ಕೊಳ್ಳುವಷ್ಟಿರಲ್ಲ, ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದೆಲ್ಲ ಉಂಡೆ ಮಾಡುವಷ್ಟೊತ್ತಿಗೆ ಈಗ ಎಲ್ಲ ಚೆನ್ನಾಗಿ ಕುದೀತಾ ಇರಬೇಕು ಪಾಕ. ಕುದಿಯೋವಾಗ ಒಂದೊಂದಾಗೆ ಎತ್ಬಿಟ್ಟು ನಿಧಾನಕ್ಕೆ ಹಾಕ್ಕೊಂಡ್ರೆ ಸಾಕು. ಪಾಕ ಕುದೀತಾ ಇರಬೇಕು, ಆಗ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಆಗಾಗ ಮಿಕ್ಸ್ ಮಾಡ್ಕೊತ ಒಂದು ಎರಡರಿಂದ ಮೂರು ಸತಿ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಒಂದು ಹತ್ತು ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ತಿರ್ಗಿಸ್ಕೊಡ್ತಾ ಇದ್ದೀನಿ. ಆ ಕಡೆ ಈ ಕಡೆ ತಿರ್ಗಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಉಲ್ಟಾ ಸೀದಾ ಮಾಡಿಕೊಂಡು ಹಾಗೆಯೇ ಎರಡೂ ಕಡೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಾಗ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು ಎರಡು ಸತಿ ಇಲ್ಲ ಮೂರು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಗ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ರೆಡಿ ಆಗುತ್ತೆ ಬೆಂಗಾಲಿ ರಸಗುಲ್ಲ. ನೋಡಿ, ರೆಡಿ ಆಗಿದೆ. ಸಾಫ್ಟಾಗಿ ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಬೆಂಗಾಲಿ ರಸಗುಲ್ಲ. ನೋಡಿ, ಸ್ಪಾಂಜಿಯಾಗಿ ಯಾವ ರೀತಿ ಇದೆ ಅಂತ. ನೋಡಿ, ರೆಡಿ ಆಗಿದೆ Bengali rasgulla. Thank you for the watching.